ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಾರ್ಥಕ್ ಅಮ್ಮ ಸಾರ್ಥಕ್ ಹತ್ರ ಒಂದು ಮಗು ಅಂತ ಆದರೆ ಗಂಡ ಹೆಂಡತಿ ಮಧ್ಯೆ ಇನ್ನಷ್ಟು ಅನ್ಯೋನ್ಯತೆ ಜಾಸ್ತಿ ಆಗುತ್ತೆ. ಯಾಕಂದರೆ ಇಬ್ಬರು ಅನ್ಯೋನ್ಯತೆಯಿಂದ ಸಿಕ್ಕಿರೋದು ಮಗು ಅನ್ನುವಂತಿದ್ದು, ಅದರ ಲಾಲನೆ ಪಾಲನೆ ನೋಡ್ಕೊಳ್ಳೋದು, ಅದರ ಒಳಿತು ಕೆಡುಕು ಇದನ್ನು ಮಾತಾಡ್ತಾ ಮಾತಾಡ್ತಾ ಸಮಯ ಹೋಗಿದ್ದೇ ಗೊತ್ತಾಗಲ್ಲ. ಜಗಳ ಆಡೋದಕ್ಕೆ ಪುರ್ಸೊತ್ತೇ ಇರಲ್ಲಪ್ಪ, ಅದಕ್ಕೆ ಹೇಳ್ತಿದ್ದೀನಿ ಅಂತಾರೆ ಅಮ್ಮ. ಇಲ್ಲಮ್ಮ, ಹಾಗೇನೂ ಇಲ್ಲ ಅಂತಾನೆ ಸಾರ್ಥಕ್. ನಾನು ಹೇಳಿದ ವಿಷಯನ ಒಂದ್ಸಲ ಕೂಲಂಕುಷವಾಗಿ ಯೋಚನೆ ಮಾಡು, ಬೇಕಾದರೆ ಪ್ರಿಯಾಂಕಾ ಹತ್ರನೂ ಓಪನ್ ಆಗಿ ಡಿಸ್ಕಸ್ ಮಾಡು. ಏನು ಯೋಚನೆ ಮಾಡ್ತಿದ್ಯಾ ಸಾರ್ಥಕ್ ಅಂತಾರೆ ಅಮ್ಮ. ಏನೂ ಇಲ್ಲಮ್ಮ ಅಂತಾನೆ ಸಾರ್ಥಕ್. ನನಗಿಂತ ಎತ್ತರವಾಗಿ ಬೆಳೆದು ನಿಂತಿರೋ ಮಗನ ವೈವಾಹಿಕ ಜೀವನದ ಬಗ್ಗೆ, ವೈಯಕ್ತಿಕ ವಿಷಯದ ಬಗ್ಗೆ ಇಷ್ಟೆಲ್ಲ ಮಾತಾಡ್ಬಿಟ್ಟೆ ಅಂತ ಕೋಪನ ಬೇಜಾರ ಅಂತಾರೆ ಅಮ್ಮ. ಅಮ್ಮ ಹಾಗೇನೂ ಇಲ್ಲ, ನನ್ನ ಬಗ್ಗೆ ನೀನು ಏನು ಬೇಕಿದ್ರೂ ಕೇಳ್ಬೋದು, ನಿನಗೆ ಆ ಅಧಿಕಾರ ಇದೆ ಅಂತಾನೆ ಸಾರ್ಥಕ್. ಹಾಗಾದರೆ ನಾನು ಹೇಳಿದ ಬಗ್ಗೆ ಯೋಚನೆ ಮಾಡಪ್ಪ ಅಂತಾರೆ ಅಮ್ಮ. ಖಂಡಿತ ಮಾಡ್ತೀನಿ, ನೀನು ವ್ರತ ಮುಗಿಸಿ ಬರೋ ಅಷ್ಟೊತ್ತಿಗೆ ಎಲ್ಲ ಸರಿ ಹೋಗುತ್ತಮ್ಮ, I promise ಅಂತಾನೆ ಸಾರ್ಥಕ್. ಇಷ್ಟು ಸಮಯದ ಮೇಲೆ ನಿನ್ನ ವೈವಾಹಿಕ ಜೀವನದ ಬಗ್ಗೆ ಇಷ್ಟೊಂದು ಕಾನ್ಫಿಡೆಂಟಾಗಿ ಮಾತಾಡ್ತಿದ್ದೆ ನೋಡು, ಅದೇ ನನಗೆ ಸಮಾಧಾನ ಕೊಡ್ತಿದೆ. ಯಾವಾಗಲೂ ಚೆನ್ನಾಗಿರು ಆಯ್ತಾ ಸಾರ್ಥಕ್ ಅಂತ ಅಮ್ಮ ಅವನ್ನ ತಪ್ಕೋತಾರೆ. ಈಚೆ ದಿಶಾ ರೂಮಲ್ಲಿ ಕೂತ್ಕೊಂಡು ಪಾಪ ಓದು ನಾಳೆಯಿಂದ ಹೇಗೆ ಕೆಲಸ ಹುಡ್ಕೋಕೆ ಹೋಗ್ತಾಳೆ. ಅವಳ ಫೇವ್ರೇಟ್ ಸ್ಕೂಟರ್ನ ಸಾರ್ಥಕ್ ಅವರಿಗೆ ಕೊಟ್ಟಿದ್ದಾಳೆ. ನಾಳೆ ಬೆಳಿಗ್ಗೆ ದೊಡ್ಡಮ್ಮ ದೊಡ್ಡಪ್ಪ ಯಾವುದೋ ಫಂಕ್ಷನ್ಗೆ ಹೋಗ್ತಿದ್ದಾರೆ, ಬರೋದು ಎರಡು ಮೂರು ದಿನ ಆಗುತ್ತಂತೆ. ಅಷ್ಟರ ಒಳಗಡೆ ವಧು ಗಾಡಿನ ಹೇಗಾದರೂ ಇಸ್ಕೋಬೇಕು. ಹಾಗೆ ನನ್ನ ಫ್ರೆಂಡ್ಗೆ ಹೇಳಿ ವಧುಗೆ ಯಾವುದಾದ್ರೂ ಕೆಲಸ ಕೊಡಿಸ್ಬೇಕು. ಆದರೆ ಹಾಗೆ ಮಾಡೋದ್ರಿಂದ ವಧು ಒಪ್ಕೋತಾಳ ಅಂತಾಳೆ. ಈಚೆ ಸಮರ್ಥ ಅಮ್ಮ ನನಗೆ ಮಗು ಆಗಲಿ ಅಂತ ಎಷ್ಟೊಂದು ಆಸೆ ಇಟ್ಕೊಂಡಿದ್ದಾಳೆ. ಅವಳು ವ್ರತ ಮುಗಿಸ್ಕೊಂಡು ಮನೆಗೆ ಬರುವಾಗ ಪ್ರಿಯಾಂಕನೂ ಇರಲ್ಲ. ಈ ವಿಷಯ ಗೊತ್ತಾಗಿ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೋ ಏನೋ ಒಂದು ಗೊತ್ತಾಗ್ತಿಲ್ಲ. ಪ್ರಿಯಾಂಕ ನನ್ನ ಜೊತೆ ನಡ್ಕೊಂಡಿದ್ದ ರೀತಿ, ಅವಳು ಡಿವೋರ್ಸ್ ಕೇಳಿದ್ದನ್ನೆಲ್ಲ ಅಮ್ಮನ ಹತ್ರ ಹೇಳ್ಕೋಬೇಕು. ಆಗ ಅಮ್ಮನೇ ಹೇಳ್ತಾರೆ ನೀನು ಡಿವೋರ್ಸ್ ಕೊಟ್ಟಿದ್ದು ಒಳ್ಳೇದಾಯಿತು ಅಂತ. ಅಮ್ಮ ಸೇಫಾಗಿ ವ್ರತ ಮುಗಿಸ್ಕೊಂಡು ಬಂದರೆ ಸಾಕು, ಎಲ್ಲ ಹೇಳ್ಬಿಡ್ತೀನಿ ಅಂತಾನೆ. ಆಗ ದಿಶಾ ಸಾರ್ಥಕ್ಗೆ ಕಾಲ್ ಮಾಡ್ತಾಳೆ. ಆಗ ಕಾಲ್ ರಿಸೀವ್ ಮಾಡ್ತಾನೆ ಸಾರ್ಥಕ್. ನಿನ್ನ ಮೇಲೆ ನನಗೆ ಕೋಪ ಬಂದಿದೆ, ನೀನು ಮಾಡಿದ್ದು ನನಗೆ ಸರಿ ಅನಿಸ್ತಿಲ್ಲ, ವಧು ಮೇಲೆ ನಿನಗೆ ನಿಜವಾಗ್ಲೂ ಕೋಪ ಇದೆ ಅನ್ನಿಸ್ತಿದೆ ಅಂತಾಳೆ ದಿಶಾ. ಪ್ರಾಮಿಸ್ ಇಲ್ಲ ಫ್ರೆಂಡ್, ನಾನ್ಯಾಕೆ ಅವ್ರ ಮೇಲೆ ಕೋಪ ಮಾಡ್ಕೊಳ್ಳಿ ಅಂತಾನೆ ಸಾರ್ಥಕ್. ಹಾಗಿದ್ರೆ ಅವಳು ಯಾಕೆ ಕೆಲಸದಿಂದ ತೆಗೆದಾಕ್ದೆ ಅಂತಾಳೆ ದಿಶಾ. ಅದಕ್ಕೆ ಬೇರೆ ಕಾರಣ ಇದೆ, ನೀನಿನ್ನೂ ಚಿಕ್ಕ ಹುಡುಗಿ, ನಿನ್ಗದು ಅರ್ಥ ಆಗಲ್ಲ ಅಂತಾನೆ ಸಾರ್ಥಕ್. ಹಾಗಾದರೆ ವಧುಗೆ ಅರ್ಥ ಆಗುತ್ತಾ ಅಂತಾಳೆ ದಿಶಾ. ಆಗುತ್ತೆ, ಆದರೆ ಅವ್ರು ನನ್ನ ನೋಡಿದರೆ ಕೋಪ ಮಾಡ್ಕೋತಾರೆ ಅಂತಾನೆ ಸಾರ್ಥಕ್. ಹಾಗಿದ್ರೆ ನೀನು ವಧು ಸ್ಕೂಟರ್ನ ಯಾಕೆ ಇಸ್ಕೊಂಡೆ? ಅವಳಿಗೆ ಆ ಸ್ಕೂಟಿ ಎಷ್ಟಿಷ್ಟ ಅಂತ ನಿನಗೆ ಗೊತ್ತಿತ್ತು ಅಲ್ವಾ? ಕೆಲಸ ಹುಡ್ಕೋಕೆ ಅಂತ ಇದ್ದಿದ್ದು ಅದೊಂದೇ ಸ್ಕೂಟರ್, ನಿನಗೆ ಅವಳ ಮೇಲೆ ಕರುಣೆ ಇಲ್ವಾ ಅಂತಾಳೆ ದಿಶಾ. ಪ್ಲೀಸ್ ದಿಶಾ, ನಾನು ಯಾಕೆ ಇಸ್ಕೊಳ್ಳಿ, ಬೇಡ ಅಂದರು ನನ್ನ ಕೈ ಮೇಲೆ ಕೀ ಇಟ್ಟು ಹೋದ್ಲು. ಬೇರೆ ಕಡೆ ಕೆಲಸ ಕೊಡಿಸ್ತೀನಿ ಅಂದರೆ ಬೇಡ ಅಂತ ನನ್ನ ಎನಿಮಿ ಥರ ಟ್ರೀಟ್ ಮಾಡಿದರು. ಕೋಪ ಇದ್ದಿದ್ರೆ ಅವ್ರ ಗಾಡಿನ ಯಾಕೆ ಹುಡುಕಿಸ್ತಿದ್ದೆ ಹೇಳು ನಾನು ಅಂತಾನೆ ಸಾರ್ಥಕ್. ನಾನು ವಧು ಮಾತು ಕೇಳಿ ನಿನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡೆ, ಸಾರಿ ಅಂತಾಳೆ ದಿಶಾ. ವಧು ಏನು ಮಾಡ್ತಿದ್ದಾರೆ ಅಂತಾಳೆ ಸಾರ್ಥಕ್. ಒಬ್ಬಳೇ ಯೋಚನೆ ಮಾಡ್ತಾ ಬೇಜಾರಲ್ಲಿ ಕೂತಿದ್ದಾಳೆ. ಇದಕ್ಕೆ ಒಂದು ಐಡಿಯಾ ಮಾಡಬೇಕು. ನಾಳೆ ಬೆಳಿಗ್ಗೆ ನಮ್ಮ ಸ್ಕೂಲ್ ಹತ್ರ ಇರೋ ಪಾರ್ಕ್ ಹತ್ರ ಬಂದು ಇರು, ಡೀಪಾಗಿ ಡಿಸ್ಕಷನ್ ಮಾಡೋಣ ಅಂತಾಳೆ ದಿಶಾ. ನಾವಿಬ್ಬರು ಮೀಟ್ ಮಾಡಿದರೆ ಹೇಗೆ ಸೊಲ್ಯೂಷನ್ ಸಿಗುತ್ತೆ ಅಂತಾನೆ ಸಾರ್ಥಕ್. ಹೇಗೆ ಯಾಕೆ ಅಂತ ಕೇಳಬೇಡ, ಬರೋಕ್ಕಾಗುತ್ತಾ ಇಲ್ವಾ ಹೇಳು ಅಂತಾಳೆ ದಿಶಾ. ಬರ್ತೀನಿ ಅಂತಾನೆ ಸಾರ್ಥಕ್. Thank you bye ಅಂತ ದಿಶಾ ಕಾಲ್ ಕಟ್ ಮಾಡ್ತಾಳೆ. ದಿಶಾ ಹೇಗಾದರೂ ಮಾಡಿ ವಧುನ ಫ್ರೆಂಡ್ನ ಒಟ್ಟಿಗೆ ಸೇರಿಸ್ಬೇಕು ಅಂತಾಳೆ.
ಈಚೆ ಸಾರ್ಥಕ್ ಪ್ರಿಯಾಂಕಾ ಹತ್ರ ನಿನಗೆ ಕೊಡಬೇಕಾಗಿರೋ ಎಲ್ಲ ಡಾಕ್ಯುಮೆಂಟ್ಸ್ ಇದರಲ್ಲಿದೆ ತಗೋ ಅಂತಾನೆ. ವೆರಿ ಗುಡ್ ಸಾರ್ಥಕ್, ನಾಳೆ ಕೊಡ್ತೀಯಾ ಅಂದ್ಕೊಂಡಿದ್ದೆ, ಇವತ್ತೇ ಕೊಡ್ತಿದ್ಯಾ? ಹಾಗಿದ್ರೆ ನೀನು ಡಿವೋರ್ಸ್ ಕೊಡೋಕ್ಕೆ ಎಷ್ಟು ಸ್ಪೀಡ್ ಆಗಿದೆಯಾ ಅಂತ ಗೊತ್ತಾಗ್ತಿದೆ ಅಂತಾಳೆ ಪ್ರಿಯಾಂಕಾ. ನಿನ್ನ ಮಾತು ಸಾಕು, ನಿನ್ನ ಲಾಯರ್ಗೆ ಕಾಲ್ ಮಾಡಿ ಈ ಪ್ರೊಸೆಸ್ನ ಸ್ಟಾರ್ಟ್ ಮಾಡೋಕ್ಕೆ ಹೇಳು, ಬೇಗ ಈ ಪ್ರೊಸೆಸ್ ಮುಗಿಬೇಕು ಅಂತಾನೆ ಸಾರ್ಥಕ್. ನನ್ನ ಲಾಯರ್ನ ನಾನು ನೋಡ್ಕೋತೀನಿ, ಅವ್ನು ನಾನು ಹಾಕಿದ ಗೆರೆ ದಾಟಲ್ಲ. ಆದರೆ ಯೋಚನೆ ನಿನ್ನ ಲಾಯರ್ ಬಗ್ಗೆ. ಬೈ the by, ಅವಳ ಜೊತೆ ನಿನ್ನ ಮೀಟಿಂಗ್ ಇವತ್ತು ಹೇಗಿತ್ತು? ಅವಳಿಗೆ ನಿನ್ನ ಬಗ್ಗೆ ಯಾವ ಅಭಿಪ್ರಾಯ ಇದೆ? ಅವಳನ್ನು ಕೆಲಸದಿಂದ ತೆಗೆದಿದ್ಯಾ? ಅವಳ ಕೋಪ ಇಳಿಯಿತೋ ಇಲ್ವೋ? ಈಗಲೂ ನಿನ್ನ ಜೊತೆ ನಗ್ನಗ್ತಾ ಮಾತಾಡ್ತಾಳಾ, ಕಾಫಿಗೆ ಬರ್ತಾಳಾ ಅಂತಾಳೆ ಪ್ರಿಯಾಂಕಾ. ಅದೆಲ್ಲ ನಿನಗೆ ಬೇಡದೇ ಇರೋ ವಿಷಯ ಅಂತಾನೆ ಸಾರ್ಥಕ್. ವಧು ನಿನ್ನಿಂದ ದೂರ ಹೋದ್ಮೇಲೆ ಯಾಕೋ ನಿನ್ನ ಮುಖದಲ್ಲಿ ಕಳೆನೇ ಇಲ್ಲ. ವಧು ನಿನ್ನ ಜೊತೆ ಇರುವಾಗ ಆಫೀಸ್ ಅಂತ ಬ್ಯುಸಿಯಾಗಿದ್ದೆ, ಈಗಂತೂ ಆಫೀಸ್ ಕಡೆ ತಲೆನೇ ಹಾಕ್ತಿಲ್ಲ ಅಲ್ವಾ? ಆ ವಧು ನಿನಗೇನು ಮೋಡಿ ಮಾಡ್ದಾಳೋ ಏನೋ ಅಂತಾಳೆ ಪ್ರಿಯಾಂಕಾ. ಪ್ರಿಯಾಂಕಾ, ವಧು ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ನಾನು ಸುಮ್ಮನೆ ಇರಲ್ಲ ಅಂತಾನೆ ಸಾರ್ಥಕ್. ಏನು ಮಾಡ್ತೀಯಾ ಅಂತಾಳೆ ಪ್ರಿಯಾಂಕಾ. ನೀನು ಸುಜೀತ್ ಜೊತೆ ಚೆನ್ನಾಗಿದೆಯಾ ಅಂತ ನಾನು ಕೆಟ್ಟದಾಗಿ ಮಾತಾಡಿದರೆ ನೀನು ಸುಮ್ಮನೆ ಇರ್ತೀಯಾ? ಕಮಾನ್ ಟೆಲ್ ಮೀ ಅಂತಾನೆ ಸಾರ್ಥಕ್. ನಿನ್ನ ಮನಸ್ಸಿಗೆ ಏನು ಬರುತ್ತೋ ಮಾತಾಡು, I don't mind, but ಅದಕ್ಕೆಲ್ಲ ಬೆಂಕಿ ಥರ ರಿಪ್ಲೈ ಕೊಡ್ತೀನಿ ಅಂತಾಳೆ ಪ್ರಿಯಾಂಕಾ. ಇರಿಟೇಟ್ ಮಾಡೋದ್ರಲ್ಲಿ ಯಾರೂ ನಿನ್ನ ಬೀಟ್ ಮಾಡೋದಕ್ಕೆ ಆಗಲ್ಲ ಅಂತಾನೆ ಸಾರ್ಥಕ್. ಇದೊಂದು ವಿಷಯ ಅಲ್ಲ, ಎಲ್ಲ ವಿಷಯದಲ್ಲೂ ಪ್ರಿಯಾಂಕಾಗೆ ಬೀಟ್ ಮಾಡೋರು ಯಾರೂ ಇಲ್ಲ ಅಂತಾಳೆ ಪ್ರಿಯಾಂಕಾ. ಡಿವೋರ್ಸ್ ಆಗ್ತಿದೆ ಅಂತ ಹಲ್ಲು ಕಚ್ಕೊಂಡು ಸುಮ್ಮನೆ ಇದ್ದೀನಿ, ಇನ್ನು ನನ್ನ ಇನ್ನೊಂದು ಮುಖ ನೋಡಿದರೆ ನೀನಾಗ ನೀನೇ ಓಡಿ ಹೋಗ್ತೀಯಾ ಅಂತಾನೆ ಸಾರ್ಥಕ್. ನೀನು ಇಷ್ಟು ಕೆಟ್ಟವನಾ? ನಿನ್ನಮ್ಮ ನನ್ನ ಮಗ ರಾಮ ಕೃಷ್ಣ ಅಂತ ಇದ್ದರು ನೀನು ಯಾವಾಗ ದುಶ್ಯಾಸನ ಆದೆ ಅಂತಾಳೆ ಪ್ರಿಯಾಂಕಾ. ಸಮಯ ಬಂದಾಗ ಯಾರು ಏನು ಬೇಕಿದ್ರೂ ಆಗ್ತಾರೆ ಅಂತ ಸಾರ್ಥಕ್ ಹೋಗ್ತಾನೆ. ಈಚೆ ಆದಿ ಇನ್ನೂ ನನ್ನಿಂದ ಆಗಲ್ಲ, ವೀಕ್ಷಿನ ಕನ್ವಿನ್ಸ್ ಮಾಡಬೇಕು. ಅವಳು ಏನಾದರೂ ನನ್ನ ಪ್ರೀತಿನ ಒಪ್ಕೊಂಡ್ರೆ ನಾನು ಮನೇಲಿರ್ತೀನಿ, ಇಲ್ಲ ಅಂದರೆ ಇಲ್ಲಿರಲ್ಲ. ಕೊನೆಯದಾಗಿ ವೀಕ್ಷಿ ಅಭಿಪ್ರಾಯ ಕೇಳ್ತೀನಿ ಅಂತ ಅವಳು ರೂಮಿಗೆ ಬಂದು ವೀಕ್ಷಿ ನಿನ್ನ ಹತ್ರ ಮಾತಾಡಬೇಕು ಅಂತಾನೆ. ಮಾತಾಡೋಕ್ಕೆ ಏನೂ ಇಲ್ವಲ್ಲ ಅಂತಾಳೆ ವೀಕ್ಷಿ. ಯಾಕೆ ನನ್ನಿಂದ ದೂರ ಹೋಗ್ತಿದ್ಯಾ ಅಂತಾನೆ ಆದಿ. ನನಗೆ ನಿನ್ನ ಮೇಲೆ ಯಾವುದೇ ಥರದ ಪ್ರೀತಿ ಇಲ್ಲ, ನನ್ನ ಪಾಡಿಗೆ ನನ್ನ ಬಿಟ್ಬಿಡು ಅಂತಾಳೆ ವೀಕ್ಷಿ. ಹಾಗಿದ್ಮೇಲೆ ರುಕ್ಸಾಗಿ ಯಾಕೆ I love you ಅಂದೆ? ರುಕ್ಸ್ ನೀನೇ ಅಂತ ಗೊತ್ತಾದಾಗ ನನಗದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸಾರ್ಥಕ್ ಬ್ರೋ ಪ್ರೀತಿ ಬಗ್ಗೆ ಹೇಳಿದಾಗ ನನಗೆ ನಾನೇ ಸಮಾಧಾನ ಮಾಡಿಕೊಂಡೆ. ನಿನ್ನನ್ನೇ ರುಕ್ಸಾಗಿ ಇಷ್ಟಪಡೋಕ್ಕೆ ಶುರು ಮಾಡಿದೆ. ಆದರೆ ನೀನು ನಾನು ಎಷ್ಟೇ ಹೇಳಿದರೂ ಕೇಳಲಿಲ್ಲ. ಸರಿ, ನಿನಗೆ ನನ್ನ ಮೇಲೆ ಪ್ರೀತಿ ಹುಟ್ಟೋಕ್ಕೆ ಏನು ಮಾಡಬೇಕು ಹೇಳು ಅಂತಾನೆ ಆದಿ. ನನ್ನ ಪ್ರೀತಿ ಯಾವತ್ತೂ ಸತ್ತೋಯ್ತು ಅಂತಾಳೆ ವೀಕ್ಷಿ. ಇದೇ ನಿನ್ನ ಕೊನೆ ತೀರ್ಮಾನನ ಅಂತಾನೆ ಆದಿ. ಹೌದು ಅಂತಾಳೆ ವೀಕ್ಷಿ. ಹಾಗಿದ್ರೆ ನಾನು ಇವತ್ತೇ ಈ ಮನೆ ಬಿಟ್ಟು ಹೋಗ್ತೀನಿ ಅಂತಾನೆ ಆದಿ. ನಿನಗೆ ತಲೆ ಕೆಟ್ಟಿದ್ಯಾ ಅಂತಾಳೆ ವೀಕ್ಷಿ. ಯಾ ನಾನ್ಯಾಕೆ ಮನೆ ನೀನ್ಯಾಕೆ ಮನೆ ಬಿಟ್ಟು ಹೋಗ್ತೀಯಾ, ನಾನೇ ಹೋಗ್ತೀನಿ ಅಂತಾಳೆ. ನೀನು ಹೋದರೆ ಅಣ್ಣ ಒಪ್ಪಲ್ಲ ಅಂತಾನೆ ಆದಿ. ನೀನು ಹೋದರೆ ಸಾರ್ಥಕ್ ಒಪ್ತಾರಾ ಅಂತಾಳೆ ವೀಕ್ಷಿ. ಅಣ್ಣ ಅಮ್ಮ ಯಾರೂ ಮನೇಲೇ ಇಲ್ಲ, ನಾನು ಅವ್ರಿಗೆ ಹೇಳದೆ ಹೋಗ್ತೀನಿ ಅಂತಾನೆ ಆದಿ. ಹುಚ್ಚುಚ್ಚಾಗಿ ಆಡಬೇಡ, ನನ್ನ ಕಾರಣದಿಂದ ನೀನು ಈ ಮನೆ ಬಿಟ್ಟು ಹೋಗೋದು ನನಗಿಷ್ಟ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊ ಅಂತಾಳೆ ವೀಕ್ಷಿ. ಹಾಗಾದರೆ ನನ್ನ ಪ್ರೀತಿ ಒಪ್ಕೋತೀಯಾ ಅಂತಾನೆ ಆದಿ. ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ಅಂತಾಳೆ ವೀಕ್ಷಿ. ಇಲ್ಲ, ನಿನ್ನ ಹತ್ರ ಪ್ರೀತಿ ಭಿಕ್ಷೆ ಬೇಡ್ತಿದ್ದೀನಿ, ಅಟ್ಲೀಸ್ಟ್ ನಿನಗೆ ನನ್ನ ಮದುವೆ ಆಗೋಕ್ಕಾದರೂ ಒಪ್ಪಿಗೆ ಇದೆ ಹೇಳು ಅಂತ ಅವಳ ಕೈನ ಹಿಡ್ಕೊಂಡು, ನಾನು ಯಾವತ್ತೂ ನಿನ್ನ ಹಾರ್ಟ್ ಮಾಡಲ್ಲ, ಮಗು ಥರ ನೋಡ್ಕೋತೀನಿ, ಪ್ಲೀಸ್ ವೀಕ್ಷಿ ಒಂದು ಸಲ ಹ್ಞೂ ಅನ್ನು ಅಂತಾನೆ. ಈಚೆ ಹೋದು ದಿಶಾ ಹತ್ರ ರೋಡಲ್ಲಿ, ಅಲ್ಲ ದಿಶಾ, ಬೆಳಿಗ್ಗೆನೇ ಸ್ಕೂಲ್ ಇದೆ ಅಂತ ನನ್ನನ್ನು ರೆಡಿ ಮಾಡಿಸ್ಕೊಂಡು ಯಾಕೆ ಇಷ್ಟು ಬೇಗ ಕರ್ಕೊಂಡು ಬಂದಿದ್ಯಾ? ಇಷ್ಟೊತ್ತಿಗೆ ನಾನು ಎಲ್ಲಿ ಅಂತ ಕೆಲಸ ಹುಡುಕ್ಲಿ, ಎಲ್ಲಿ ಅಂತ ಹೋಗಲಿ ಅಂತಾಳೆ. ಅದರಲ್ಲೇನಿದೆ, ಪಾರ್ಕಲ್ಲಿ ಕೂತ್ಕೊ ಅಂತಾಳೆ ದಿಶಾ. ನಾನು ಒಬ್ಬಳೇ ಹಾಗೆಲ್ಲ ಎಲ್ಲೂ ಕೂರಲ್ಲ ಅಂತಾಳೆ ಓದು.
ಅಂಥದ್ದೇನಾಗಿದೆ ಅಂತಾಳೆ ದಿಶಾ. ಆಗ ನಡೆದಿರೋದನ್ನು ವಧು ಹೇಳ್ತಾಳೆ. ಇಷ್ಟೆಲ್ಲ ಆಯಿತಾ, ಸದ್ಯ ನನ್ನ ಫ್ರೆಂಡ್ ಬಂದು ನಿನ್ನ ಸೇವ್ ಮಾಡಿದರು ಅಂತಾಳೆ ದಿಶಾ. ಅವರಿಲ್ಲ ಅಂದಿದ್ರು ಬೇರೆ ಯಾರಾದರೂ ಬಂದು ನನ್ನ ಸೇವ್ ಮಾಡಿರೋರು ಅಂತಾಳೆ ವಧು. ಆಯ್ತು ಬಿಡು ವಧು, ಒಟ್ಟಲ್ಲಿ ನನ್ನ ಫ್ರೆಂಡ್ ಕಂಡ್ರೆ ನಿನಗೆ ಆಗಲ್ಲ ಅಂತ ಗೊತ್ತಾಯಿತು ಅಂತಾಳೆ ದಿಶಾ. ಅವ್ರ ವಿಷಯ ಬಿಟ್ಟು ಬೇರೆ ಮಾತಾಡು. ಆಟೋನ ಸ್ಕೂಲ್ ಹತ್ರ ನಿಲ್ಸೋದು ಬಿಟ್ಟು ಈ ಪಾರ್ಕ್ ಹತ್ರ ಯಾಕೆ ನಿಲ್ಲಿಸಿದ್ಯಾ, ಏನು ನಡೀತಿದ್ಯಾ ನಿಜ ಹೇಳು ಅಂತಾಳೆ ವಧು. ನಿನಗೆ ಸರ್ಪ್ರೈಸ್ ಕೊಡೋದಕ್ಕೆ ಅಂತಾಳೆ ದಿಶಾ. ಏನೂ ಬೇಡ ದಿಶಾ, ನೀನು ಸುಮ್ಮನೆ ಸ್ಕೂಲಿಗೆ ಹೋಗು ಅಂತಾಳೆ ವಧು. ಎಲ್ಲದಕ್ಕೂ ಮುಖ್ಯವಾದ ಕೆಲಸ ಇದೆ, ಇವತ್ತು ಒಂದಿನ ನನ್ನ ಮಾತು ಕೇಳು, ನನ್ನ ಜೊತೆ ಬಾ ಅಂತಾಳೆ ದಿಶಾ. ಸರಿ ಬಾ ಅಂತ ಇಬ್ಬರು ಹೋಗ್ತಾರೆ. ಈಚೆ ಸಾರ್ಥಕ್ ಪಾರ್ಕ್ಗೆ ಬಂದು ದಿಶಾ ಯಾಕೆ ನನ್ನ ಪಾರ್ಕ್ಗೆ ಬರೋಕೆ ಕೇಳಿದ್ಲು ಅಂತ ಯೋಚನೆ ಮಾಡ್ತಾನೆ. ದಿಶಾ ವಧುನ ಪಾರ್ಕ್ಗೆ ಕರ್ಕೊಂಡು ಬರ್ತಾಳೆ. ಸಮಸ್ಯೆ ಬಗೆಹರಿಯೋದಕ್ಕೆ ಇಲ್ಲಿಗೆ ಒಬ್ಬರು ಬರಬೇಕು ಅಂತಾಳೆ ದಿಶಾ. ಯಾರದು ಅಂತಾಳೆ ವಧು. ಅವರೇ ಅಂತ ದಿಶಾ ಸಾರ್ಥಕ್ನ ತೋರಿಸ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.